ಒಂದು ಕಾಲದ ಅತ್ಯಂತ ವಿಶ್ವಾಸಾರ್ಹ ವೃತ್ತಿ ಮಾರ್ಗವಾಗಿದ್ದ ಎಂಜಿನಿಯರಿಂಗ್ ವಲಯದಲ್ಲಿ ಈಗ ಲಕ್ಷಾಂತರ ಜನ ದಿಕ್ಕೆಟ್ಟು ನಿಂತಿದ್ದಾರೆ ಅಂತಂದ್ರೆ ನಿಜವಾಗಿಯೂ ನಮ್ಮ ಆರ್ಥಿಕತೆ ಏನಾಗಿದೆ? ಭಾರತದ IT ವಲಯದಲ್ಲಿ ದಶಕಕ್ಕೂ ಹೆಚ್ಚು ಸಮಯದಿಂದ ಸಂಬಳ ಇದ್ದಲ್ಲೇ ಇರೋದರ ಬಗ್ಗೆ ಸರ್ಕಾರ ಯಾಕೆ ಮೌನವಾಗಿದೆ? ಎಂಜಿನಿಯರಿಂಗ್ ಶಿಕ್ಷಣದ ವೆಚ್ಚ ಹೆಚ್ಚುತ್ತಾ ಇದ್ದು ಆದಾಯ ಕುಗ್ತಾ ಇದ್ರೆ ಇದು ಯುವಕರಿಗೆ ಆಗ್ತಿರುವ ವ್ಯವಸ್ಥಿತ ದ್ರೋಹ ಅಲ್ವಾ? ತನ್ನದೇ ಸಾಫ್ಟ್ವೇರ್ ಎಂಜಿನಿಯರ್ಗಳು ಜೀವನ ಸಾಗಿಸೋಕೆ ಹೆಣಗಾಡ್ತಿರುವಾಗ ಭಾರತ ಜಾಗತಿಕ ತಂತ್ರಜ್ಞಾನದಲ್ಲಿ ಹೇಗೆ ಮುಂಚೂಣಿಯಲ್ಲಿರೋದಕ್ಕೆ ಸಾಧ್ಯ? ತಂತ್ರಜ್ಞಾನ ಪರಿಣಿತರನ್ನ ಕಡೆಗಣಿಸಲಾಗಿರುವಾಗ ಡಿಜಿಟಲ್ ಇಂಡಿಯಾ ಅನ್ನೋ ಭರವಸೆ ಬರೀ ರಾಜಕೀಯ ಘೋಷಣೆನಾ? ಸಾಫ್ಟ್ವೇರ್ ಉತ್ಕರ್ಷದ ಅಲೆಯ ಮೇಲೆ ರಾಜಕೀಯ ಲಾಭ ಮಾಡಿಕೊಂಡ ಬಿಜೆಪಿ ಈಗ ಯಾಕೆ ಅದನ್ನ ಕಡೆಗಣಿಸಿದೆ? GDP ಪ್ರಬಲವಾಗಿ ಕಂಡು ಬಂದರೂ ಎಂಜಿನಿಯರ್ಗಳು ಕಡಿಮೆ ವೇತನ ಮತ್ತು ಅತಿಯಾದ ಕೆಲಸ ಮಾಡ್ತಿರುವಾಗ ಆ GDPಯ ಅರ್ಥ ಏನು? ನಮ್ದು 4ನೇ ಅತಿದೊಡ್ಡ ಆರ್ಥಿಕತೆ, ಇಷ್ಟು ಟ್ರಿಲಿಯನ್ ಡಾಲರ್ ಆರ್ಥಿಕತೆ ಅಂತೆಲ್ಲ ಹೇಳುವಾಗಲೇ ಇಲ್ಲಿನ ತಳಮಟ್ಟದಲ್ಲಿ ಜನರ ಸ್ಥಿತಿ ಶೋಚನೀಯವಾಗಿರೋದು ಯಾಕೆ ಅನ್ನೋ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಮಾಡಿ, ಹಾಗೆಯೇ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಈಗ ನಾವು ವಿಚಾರಕ್ಕೆ ಬರೋಣ. 2025ರ ಆರ್ಥಿಕ ವರ್ಷದಲ್ಲಿ ಬ್ಯಾಂಕ್ಗಳಲ್ಲಿ 36,000 ಕೋಟಿಗೂ ಹೆಚ್ಚು ವಂಚನೆ ನಡೆದಿದೆ. 2024ರಲ್ಲಿ 12,000 ಕೋಟಿಗೂ ಹೆಚ್ಚು ಬ್ಯಾಂಕ್ ವಂಚನೆ ನಡೆದಿದೆ. ಈಗ ನಡೀತಿರುವಂಥ ಎಲ್ಲಾ ವಂಚನೆಗಳು ಡಿಜಿಟಲ್ ಪಾವತಿಗಳಿಗೆ ಸಂಬಂಧಪಟ್ಟಿದ್ದು. ಬ್ಯಾಂಕ್ ವಂಚನೆ ಪ್ರಕರಣಗಳಲ್ಲಿ ಸುಮಾರು 57% UPI ವಹಿವಾಟುಗಳಿಗೆ ಸಂಬಂಧಿಸಿದೆ. 13,000 ಕೋಟಿ ವಂಚನೆ ಖಾಸಗಿ ಬ್ಯಾಂಕ್ಗಳಿಂದ ಆಗಿದೆ. ಇದನ್ನೆಲ್ಲ RBI ತನ್ನ ವರದಿಯಲ್ಲಿ ಹೇಳಿದೆ. ವಂಚನೆಗೆ ಒಳಗಾದವರ ವಿಷಯ ಮಾತ್ರ ನಮ್ಮ ಆರ್ಥಿಕತೆಯ ಚರ್ಚೆಯಲ್ಲಿ ಇಲ್ಲವಾಗಿದೆ. ಅವರಿಗೆ ವಂಚನೆಯಾದ ಹಣ ಸಿಗತ್ತೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಅವರ ಸ್ಥಿತಿ ಬಗ್ಗೆ ಎಲ್ಲೂ ಕಳಕಳಿ ಗೋಚರಿಸೋದಿಲ್ಲ. ಬ್ಯಾಂಕ್ ವಂಚನೆಯಲ್ಲಿ UPI ಪಾಲು 57%ರಷ್ಟಾದರೆ 60% ವಂಚನೆಗಳು ಖಾಸಗಿ ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಿದೆ. ಡಿಜಿಟಲ್ ಕರೆನ್ಸಿ ಭವಿಷ್ಯದಲ್ಲಿ ಸಾಮಾನ್ಯ ಜನರ ಜೀವನಕ್ಕೆ ಸ್ವಾತಂತ್ರ್ಯ ನೀಡತ್ತಾ ಅಥವಾ ಸರ್ಕಾರ ನಿಯಂತ್ರಿಸೋಕೆ ಹೊಸ ಮಾರ್ಗವನ್ನು ಸೃಷ್ಟಿ ಮಾಡತ್ತಾ ಅನ್ನೋದನ್ನ ತಿಳಿಬೇಕಿದೆ. ಸಂಖ್ಯೆಗಳ ಆಟವನ್ನ ಅರ್ಥ ಮಾಡ್ಕೊಳ್ಬೇಕಾದ ಸಮಯ ಬಂದಿದೆ. 2024-25ರಲ್ಲಿ UPI ಮೂಲಕ ವಹಿವಾಟುಗಳ ಪ್ರಮಾಣ 260 ಲಕ್ಷ ಕೋಟಿ ತಲುಪಿದೆ. ಈ ಅಂಕಿಅಂಶ ಬಹಳ ದೊಡ್ಡದಾಗಿದೆ. ಆದರೆ UPI ಮೂಲಕ ಯಾವ ಮಟ್ಟದ ಪಾವತಿ ಮಾಡಲಾಗ್ತಿದೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ವರದಿಗಳ ಪ್ರಕಾರ 50% ಪಾವತಿಗಳು 200ಕ್ಕಿಂತ ಕಡಿಮೆ ಮತ್ತು 75% ಪಾವತಿಗಳು 100ಕ್ಕಿಂತ ಕಡಿಮೆ. ಅಂದ್ರೆ UPI ಮೂಲಕ ಪಾವತಿ ಮಾಡ್ತಿರೋರ ಆರ್ಥಿಕ ಸಾಮರ್ಥ್ಯ ಬಹಳ ಹೆಚ್ಚಿರೋದಿಲ್ಲ. ಪ್ರಶ್ನೆ ಏನು ಅಂತಂದ್ರೆ, ಕೆಳವರ್ಗದ ಜನರ 50 ರೂಪಾಯಿ ಪಾವತಿಯನ್ನ ಆರ್ಥಿಕತೆಯ ದೊಡ್ಡ ಯಶಸ್ಸು ಅಂತ ಪರಿಗಣಿಸ್ಬೋದಾ? ಇದು ತಂತ್ರಜ್ಞಾನದ ಯಶಸ್ಸಾಗಿರ್ಬೋದು, ಆದರೆ ಇದು ಆರ್ಥಿಕತೆಯ ಯಶಸ್ಸ? ಹಣ ಅಲ್ಲದೆ ಇದ್ರೂ ಕೈಯಲ್ಲಿ ಸ್ವಲ್ಪ ಹಣ ಇರೋರು UPI ಅನ್ನ ಹೆಚ್ಚು ಬಳಸ್ತಿದ್ದಾರೆ ಅನ್ನೋದು ಇದರಿಂದ ಗೊತ್ತಾಗತ್ತೆ.
RBI ಹೇಳ್ತಿರುವ ಮತ್ತೊಂದು ವಿಷಯ ಏನು ಅಂತಂದ್ರೆ, ಭಾರತದಲ್ಲಿ ನಗದು ಚಲಾವಣೆ ಕಡಿಮೆಯಾಗಿಲ್ಲ. ನೋಟ್ ಬ್ಯಾನ್ಗೆ ಮೊದಲು ನಗದು ಚಲಾವಣೆ GDPಯ 12%ಕ್ಕಿಂತ ಹೆಚ್ಚಿತ್ತು, ಅದೀಗ 11%ಕ್ಕಿಂತ ಹೆಚ್ಚಾಗಿದೆ. ಅಂದ್ರೆ ಬಹುತೇಕ ಮುಂಚಿನಂತೆಯೇ ಇದೆ. 2016ರಲ್ಲಿ ಆರ್ಥಿಕತೆಯಲ್ಲಿ ನಗದು 13 ಲಕ್ಷ ಕೋಟಿಗಳಷ್ಟಿತ್ತು, ಅದೀಗ 38.41 ಲಕ್ಷ ಕೋಟಿಗಳಿಗೆ ಹೆಚ್ಚಾಗಿದೆ. ಅಂದ್ರೆ ನೋಟ್ ಬ್ಯಾನ್ನಿಂದ ನಗದು ಚಲಾವಣೆ ಕಡಿಮೆ ಆಗಿಲ್ಲ. ಸರ್ಕಾರ ನಗದು ಬದಲಿಗೆ UPIಯನ್ನ ಪ್ರೋತ್ಸಾಹ ಮಾಡ್ತಿದ್ರೂ ಕೂಡ ನಗದು ಬಳಕೆ ಯಾಕೆ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚುತ್ತಾ ಇದೆ? ಇಷ್ಟು ದೊಡ್ಡ ನಗದನ್ನ ಇಟ್ಕೊಂಡು ಯಾರು ಆಟ ಆಡ್ತಾ ಇದ್ದಾರೆ? ಹಾಸಿಗೆ ಕೆಳಗೆ ಮತ್ತು ಬಾಗಿಲಿನ ಹಿಂದೆ ಹಣವನ್ನ ಇಡುವ ಯುಗ ಕೊನೆಗೊಂಡಿಲ್ವಾ? ಭ್ರಷ್ಟಾಚಾರ ನಿರ್ಮೂಲನೆಯಾಗಿದೆ ಅಂತ ಜನರನ್ನ ವಂಚನೆ ಮಾಡಲಾಯಿತು. ಮೋದಿ ಸರ್ಕಾರದಲ್ಲಿ ಭ್ರಷ್ಟಾಚಾರ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. RBI ಪ್ರಕಾರ ನಕಲಿ 500 ರೂಪಾಯಿ ನೋಟುಗಳ ಚಲಾವಣೆ 37%ರಷ್ಟು ಹೆಚ್ಚಾಗಿದೆ. ಇವು ನೋಟ್ ಬ್ಯಾನ್ ಮಾಡಿದ ಬಳಿಕ ಮೋದಿಜಿ ತಂದ ಹೊಸ ನೋಟಿನ ಕಥೆ. ಇದು ನಿಜವಾಗಿದ್ದಲ್ಲಿ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ದೊಡ್ಡ ನೋಟುಗಳನ್ನು ಸಂಪೂರ್ಣ ನಿಷೇಧ ಮಾಡಬೇಕು ಅಂತ ಒತ್ತಾಯಿಸ್ತಾ ಇರಲಿಲ್ಲ. ನೀತಿ ಆಯೋಗದ ಸಭೆಯಲ್ಲಿ ನಗದು ಚಲಾವಣೆ ನಿಲ್ಲಿಸಿದ್ರೆ ರಾಜಕೀಯ ಮತ್ತು ಸಾರ್ವಜನಿಕ ಜೀವನದಿಂದ ಭ್ರಷ್ಟಾಚಾರ ಕೊನೆಗೊಳ್ಳುತ್ತೆ ಅಂತ ನಾಯ್ಡು ಹೇಳಿದ್ರು. ನೋಟ್ ಬ್ಯಾನ್ನ ಮಹಾವೈಫಲ್ಯದ ನಂತರವೂ ಅದರ ಬಗ್ಗೆ ಚರ್ಚೆ ನಡೆದಿದೆ. ಭ್ರಷ್ಟಾಚಾರ ಸ್ವಲ್ಪವೂ ತಗ್ತಾ ಇಲ್ಲ. ಮತ್ತೊಂದು ಕಡೆ ಪ್ರತಿದಿನ ಡಿಜಿಟಲ್ ಕರೆನ್ಸಿ ಅಪಾಯ ಎದ್ದು ಕಾಣ್ತಿದೆ. ಬ್ಯಾಂಕಿನಿಂದ ಹಣ ಕಣ್ಮರೆಯಾಗತ್ತೆ. ಪ್ರಧಾನಿ ಮೋದಿ ಅವಧಿಯಲ್ಲಿ ಈ ರೀತಿಯ ಬ್ಯಾಂಕ್ ವಂಚನೆ ತೀವ್ರ ಹೆಚ್ಚಾಗಿದೆ. ಅವರ ಸರ್ಕಾರ ಅದನ್ನು ಕೊನೆಗೊಳಿಸೋಕೆ ಸಂಪೂರ್ಣ ವಿಫಲವಾಗಿದೆ. ಇದು ಭಾರತದ ಆರ್ಥಿಕತೆಯ ಕಹಿ ಸತ್ಯ. ಒಂದು ಅಂಕಿಅಂಶದ ಪ್ರಕಾರ ಜನವರಿಯಿಂದ ಮಾರ್ಚ್ವರೆಗಿನ GDP 7.4% ಆಗಿದೆ. ಈ ಇಡೀ ಹಣಕಾಸು ವರ್ಷದ GDP 6.5%ರಷ್ಟಾಗಿರ್ಬೋದು. ಆದರೆ ಕಳೆದ 4 ವರ್ಷಗಳಲ್ಲಿ 6.5% ಅತ್ಯಂತ ಕಡಿಮೆ ಅಂತ ಹೇಳಲಾಗ್ತಿದೆ. ಮಾರ್ಚ್ 31ರಂದು ಕೊನೆಗೊಂಡ 2025ರ ಹಣಕಾಸು ವರ್ಷದಲ್ಲಿ ನಮ್ಮ GDPಯಲ್ಲಿ 6.5% ಬೆಳವಣಿಗೆ ದರ ಕಂಡುಬಂದಿದೆ. ಇದು 4 ವರ್ಷಗಳಲ್ಲಿ ಅತ್ಯಂತ ಕಡಿಮೆ. 23ನೇ ಹಣಕಾಸು ವರ್ಷದಲ್ಲಿ 7.6% ಆಗಿತ್ತು. 22ನೇ ಹಣಕಾಸು ವರ್ಷದಲ್ಲಿ 9.7% ಆಗಿತ್ತು. ಬೆಳವಣಿಗೆಯ ದರ 4 ವರ್ಷಗಳಲ್ಲಿ ಅತ್ಯಂತ ಕಡಿಮೆ ಮಟ್ಟಕ್ಕೆ ಬಂದು ನಿಂತಿದೆ. ಇದರ ಸಂಪೂರ್ಣ ಪರಿಣಾಮ ಹೂಡಿಕೆ, ಬಳಕೆ, ಉದ್ಯೋಗಗಳು, ಆರ್ಥಿಕ ಚಟುವಟಿಕೆಯ ಮೇಲೆ ಬೀಳುತ್ತೆ. ಕೃಷಿ ಪ್ರತಿ ಬಾರಿನೂ ಜೀವರಕ್ಷಕ ಅಂತ ಸಾಬೀತಾಗಿದೆ. ಇಡೀ ವರ್ಷದಲ್ಲಿ ಕೃಷಿಯ ಬೆಳವಣಿಗೆಯ ದರ ಸುಮಾರು 4.6%ರಷ್ಟಿತ್ತು. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಇದು ಕೇವಲ 2.7% ಆಗಿತ್ತು. ಕಳೆದ ತ್ರೈಮಾಸಿಕದಲ್ಲಿ ಕೃಷಿ ಬೆಳವಣಿಗೆಯ ದರ 5.4% ಆಗಿದ್ದು, ಕಳೆದ ವರ್ಷದ ಕೊನೆಯ ತ್ರೈಮಾಸಿಕದಲ್ಲಿ ಇದು ಕೇವಲ 0.9%ರಷ್ಟಿತ್ತು. ಹಾಗಾದ್ರೆ ಸಮಸ್ಯೆ ಎಲ್ಲಿದೆ? ಅದು ಉತ್ಪಾದನೆಯಲ್ಲಿದೆ. ಎಷ್ಟೊಂದು PR ಸ್ಟಂಟ್ಗಳು, ಎಷ್ಟೊಂದು ಯೋಜನೆಗಳು, ಎಷ್ಟೊಂದು ಘೋಷಣೆಗಳು, ಎಷ್ಟೊಂದು ಝಗಮಗಿಸುವ ಕಾರ್ಯಕ್ರಮಗಳು, ಅದರ ನಂತರನೂ ನಮ್ಮ ಕಾರ್ಖಾನೆಗಳು ಉತ್ಪಾದಿಸ್ತಾ ಇಲ್ಲ. ಉತ್ಪಾದನೆ ನಿರಂತರವಾಗಿ ಕುಸಿತಾ ಇದೆ. ಅದಕ್ಕಾಗಿಯೇ ಅನೇಕರು ನಿರುದ್ಯೋಗಿಗಳಾಗಿದ್ದಾರೆ. ನಾಲ್ಕನೇ ತ್ರೈಮಾಸಿಕದ GDPಯನ್ನು ನೋಡಿದ್ರೆ ಬೆಳವಣಿಗೆಯ ದರ 7.4% ಆಗಿದೆ. ಆದರೆ ನಾಲ್ಕನೇ ತ್ರೈಮಾಸಿಕದ GVAಯನ್ನು ನೋಡಿದ್ರೆ ಅದು 6.8%ರಷ್ಟು ಮಾತ್ರ ಬೆಳೆದಿದೆ.
ನಾಲ್ಕನೇ ತ್ರೈಮಾಸಿಕದಲ್ಲಿ ಸಬ್ಸಿಡಿ 45% ಕಡಿಮೆಯಾಗಿದೆ ಮತ್ತು ಸರ್ಕಾರಿ ಖರ್ಚು 4 ಪಟ್ಟು ಹೆಚ್ಚಾಗಿದೆ. ಹೀಗಾಗಿ ಯಾವುದೇ ಆರ್ಥಿಕ ಬೆಳವಣಿಗೆ ಕಂಡುಬಂದಿಲ್ಲ. ಸಬ್ಸಿಡಿ ಕಡಿಮೆಯಾಗಿದೆ, ಸರ್ಕಾರದ ಬೆಳವಣಿಗೆ 4 ಪಟ್ಟು ಹೆಚ್ಚಾಗಿದೆ. ಇದಕ್ಕಾಗಿಯೇ ನಾಲ್ಕನೇ ತ್ರೈಮಾಸಿಕದಲ್ಲಿ GDPಯಲ್ಲಿ ಹೆಚ್ಚಳ ಕಾಣಿಸ್ತಾ ಇದೆ. ನಿಜವಾದ ಬೆಳವಣಿಗೆ ಇದ್ದಿದ್ರೆ ಅದು ವಾಸ್ತವದಲ್ಲೂ ಗೋಚರಿಸ್ತಾ ಇತ್ತು ಅಂತ ಕಾಂಗ್ರೆಸ್ ಹೇಳುತ್ತೆ. 10 ವರ್ಷಗಳಿಂದ ನಡೀತಿರುವ ಮತ್ತೊಂದು ವಿಷಯವನ್ನು ನಾವಿಲ್ಲಿ ಗಮನಿಸಬೇಕು. GDP ಅಂಕಿಅಂಶಗಳಿಂದ ಭರವಸೆ ಸೃಷ್ಟಿಯಾಗಿದೆ. ಒಂದು ತ್ರೈಮಾಸಿಕದಲ್ಲಿ ಸ್ವಲ್ಪ ಸುಧಾರಣೆ ಕಂಡು ಬರುತ್ತೆ. ಆದರೆ ಸತ್ಯ ಏನು ಅಂತಂದ್ರೆ ಭಾರತೀಯರ ಜೀವನ ಮಟ್ಟ ಬದಲಾಗ್ತಾ ಇಲ್ಲ. ಆರ್ಥಿಕತೆ ಹಾಗೋ ಹೀಗೋ ತೆವಳ್ತಾ ಮುಂದುವರಿತಾ ಇದೆ. ರಾಷ್ಟ್ರೀಯ ಅಂಕಿಅಂಶ ಸಮೀಕ್ಷೆಯ NSO ವರದಿ ಪ್ರಕಾರ ಭಾರತದ ಗ್ರಾಮೀಣ ಪ್ರದೇಶದಲ್ಲಿ ಅರ್ಧದಷ್ಟು ಮಹಿಳೆಯರಿಗೆ ಸ್ವಂತ ಫೋನ್ ಇಲ್ಲ. 15 ವರ್ಷಕ್ಕಿಂತ ಮೇಲ್ಪಟ್ಟ 51.6% ಮಹಿಳೆಯರ ಬಳಿ ಮೊಬೈಲ್ ಫೋನ್ ಕೂಡ ಇಲ್ಲ. ಆದರೆ 80% ಪುರುಷರ ಬಳಿ ಫೋನ್ ಇದೆ. ಇದರರ್ಥ ಮಹಿಳೆಯರಿಗೆ ಮಾಹಿತಿ ಮತ್ತು ಮನೋರಂಜನೆ ಎರಡರ ಸಾಧನವೂ ಇಲ್ಲ. ಅವರಿಗೆ ಸ್ವತಂತ್ರ ಸಂವಹನ ಸಾಧನ ಕೂಡ ಇಲ್ಲ. ದೇಶ ಮತ್ತು ಜಗತ್ತಿನಲ್ಲಿ ಏನ್ ನಡೀತಿದೆ ಅಂತ ಅವರಿಗೆ ತಿಳಿದಿಲ್ಲ. ದೇಶದ ತೆರಿಗೆ ಸಂಗ್ರಹ ಗುರಿಯನ್ನ ತಲುಪಲಾಗಿಲ್ಲ. ಭಾರತ ಜಪಾನನ್ನ ಹಿಂದಿಕ್ಕಿದೆ ಅನ್ನೋ ಸುದ್ದಿ ಬಂದಿದೆ. ಅದನ್ನು ಅಧಿಕೃತವಾಗಿ ಘೋಷಣೆ ಮಾಡಲಾಗಿಲ್ಲ, ಆದರೆ ಸುದ್ದಿ ಹರಡಿದೆ. ಈ ವಿಷಯವನ್ನ ಆತುರದಲ್ಲಿ ಹೇಳಲಾಗಿದೆ ಅನ್ನೋ ಸುದ್ದಿ ಬಂತು. ಭಾರತದ ಹಣದುಬ್ಬರ ತುಂಬಾ ಹೆಚ್ಚಾಗಿದೆ ಅಂತ ಬಲ್ಲವರು ಹೇಳಿದಾಗ ಜಪಾನನ್ನ ಹಿಂದಿಕ್ಕುವ ಮಾತಿನ ಮರ್ಮ ಜನರಿಗೆ ಅರ್ಥವಾಗಿರ್ಬೇಕು. ಕಳೆದ 10 ವರ್ಷಗಳಲ್ಲಿ ಭಾರತದಲ್ಲಿ ಬೆಲೆಗಳು 62% ಹೆಚ್ಚಾಗಿದೆ ಅಂತ ಪರಿಣಿತರು ಹೇಳ್ತಾರೆ. ಜಪಾನ್ 10 ವರ್ಷಗಳಲ್ಲಿ ಕೇವಲ 8% ಹಣದುಬ್ಬರವನ್ನ ಕಂಡಿದೆ. ಹಣದುಬ್ಬರ ಹೆಚ್ಚಿರುವ ದೇಶದ GDP ಗಾತ್ರ ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಯಾರಿಗೆ ಸಮಯ ಇದೆ? 2014ರಿಂದ ಜಪಾನ್ನ ತಲಾದಾಯ ವೇಗವಾಗಿ ಕುಸಿತಾ ಇದ್ರು ಅದು ಭಾರತದ ತಲಾದಾಯಕ್ಕಿಂತ 13 ಪಟ್ಟು ಹೆಚ್ಚಿದೆ. ಹೀಗಿರುವಾಗ ಭಾರತದ GDP ಹೆಚ್ಚುತ್ತಿದೆ ಅಂತ ನಾವು ಎಲ್ಲಿವರೆಗೆ ನಂಬ್ತಾ ಮೂರ್ಖರಾಗಿರ್ತೀವಿ? ಜೀವನ ಬದಲಾಗ್ತಿದ್ಯಾ ಅಂತ ನೋಡೋಕೆ ಸ್ವತಃ ನಮ್ಮ ಆರ್ಥಿಕ ಸ್ಥಿತಿ ಕಡೆ ಯಾವಾಗ ನೋಡ್ತೀವಿ? ಭಾರತದಲ್ಲಿ ವಾರ್ಷಿಕ 1 ಕೋಟಿಗಿಂತ ಹೆಚ್ಚು ಆದಾಯ ಹೊಂದಿರುವ ಒಟ್ಟು 3 ಲಕ್ಷ ಜನರಿದ್ದಾರೆ. 140 ಕೋಟಿ ಜನಸಂಖ್ಯೆಯಲ್ಲಿ ಕೇವಲ 3 ಲಕ್ಷ ಜನ ಮಾತ್ರ ಆಹಾರ ಧಾನ್ಯಗಳನ್ನ ಸ್ವತಃ ಖರೀದಿ ಮಾಡೋಕೆ ಸಾಧ್ಯವಾಗದ ಜನ ಇದ್ದಾರೆ. ಅವರು ಉಚಿತ ಆಹಾರ ಧಾನ್ಯಗಳ ಯೋಜನೆಯನ್ನ ಅವಲಂಬಿಸಿದ್ದಾರೆ. ಭಾರತದಲ್ಲಿ 14 ಲಕ್ಷ ವಿದ್ಯಾರ್ಥಿಗಳು IIT ಪ್ರವೇಶ ಪರೀಕ್ಷೆಯಲ್ಲಿ ಮಾತ್ರ ಕಾಣಿಸ್ಕೊಳ್ತಾರೆ. ಭಾರತದಲ್ಲಿ ಬಹುತೇಕ ಅದೇ ಸಂಖ್ಯೆಯ ಎಂಜಿನಿಯರಿಂಗ್ ಸೀಟ್ಗಳಿವೆ. ಕನಿಷ್ಠ 8ರಿಂದ 10 ಲಕ್ಷ ವಿದ್ಯಾರ್ಥಿಗಳು ಎಂಜಿನಿಯರಿಂಗ್ ಪದವಿಯನ್ನ ಪಡಿತಿದ್ದಾರೆ. ಆದರೆ ಅವರಿಗೆ ಉದ್ಯೋಗಗಳು ಸಿಗ್ತಾ ಇದೆಯಾ? ಅವರಿಗೆ ಉದ್ಯೋಗಗಳು ಸಿಗ್ತಿದ್ರೆ ಉತ್ತಮ ಸಂಬಳ ಸಿಗ್ತಾ ಇದೆಯಾ? AICTE ದತ್ತಾಂಶದ ಪ್ರಕಾರ 2015-16ರಿಂದ 2020-21ರವರೆಗೆ 400 ಎಂಜಿನಿಯರಿಂಗ್ ಕಾಲೇಜುಗಳು ಮುಚ್ಚಿವೆ. ಅಂದ್ರೆ ಪ್ರತಿ ವರ್ಷ 50 ಕಾಲೇಜುಗಳು ಮುಚ್ಚಿ ಹೋಗ್ತಿವೆ.
ನಡೀತಿರುವ ಹೆಚ್ಚಿನ ಕಾಲೇಜುಗಳು ಕಳಪೆ ಗುಣಮಟ್ಟದ್ದಾಗಿವೆ. ಆದರೂ ಪೋಷಕರು ಸಾಲ ಮಾಡಿ ಶುಲ್ಕವನ್ನ ಪಾವತಿ ಮಾಡ್ತಾರೆ. ಗುಣಮಟ್ಟದ ಬಗ್ಗೆ ಅವರಿಗೆ ಗೊತ್ತಿರೋದಿಲ್ಲ. ಎಂಜಿನಿಯರ್ಗಳಾಗೋಕೆ ಲಕ್ಷಾಂತರ ರೂಪಾಯಿ ವ್ಯರ್ಥ ಮಾಡಲಾಗ್ತಿದೆ. ವರದಿಯೊಂದರ ಪ್ರಕಾರ ಎಂಜಿನಿಯರಿಂಗ್ ಪದವೀಧರರ ಆರಂಭಿಕ ವೇತನ 10 ವರ್ಷಗಳಿಂದ ಹೆಚ್ಚಿಲ್ಲ. ಅಂದರೆ IT ಉದ್ಯಮದಲ್ಲಿ 2014ರಲ್ಲಿ ಸಿಗ್ತಿದ್ದ ಸಂಬಳವನ್ನೇ 2024 ಮತ್ತು 25ರಲ್ಲೂ ನೀಡಲಾಗ್ತಿದೆ. ಈ ಸಮಯದಲ್ಲಿ ಶುಲ್ಕಗಳು ಮಾತ್ರ ತೀವ್ರವಾಗಿ ಹೆಚ್ಚಾಗಿವೆ. ಹಣದುಬ್ಬರ ಹೆಚ್ಚಾಗಿದೆ, ಆದರೆ ಸಂಬಳ ಹೆಚ್ಚಾಗಲಿಲ್ಲ. ಬಹಳಷ್ಟು ಎಂಜಿನಿಯರ್ಗಳು ಬರ್ತಿದ್ದಾರೆ, ಅಗತ್ಯಕ್ಕಿಂತ ಹೆಚ್ಚಿನ ಎಂಜಿನಿಯರ್ಗಳು ಸೃಷ್ಟಿಯಾಗ್ತಿದ್ದಾರೆ. ಅಖಿಲ ಭಾರತ ಉನ್ನತ ಶಿಕ್ಷಣ ಸಮೀಕ್ಷೆಯ ಡೇಟಾ ಪ್ರಕಾರ 2021-22ರಲ್ಲಿ 8.5 ಲಕ್ಷ ಎಂಜಿನಿಯರ್ಗಳು ಬಂದಿದ್ದಾರೆ. 6ರಿಂದ 7 ವರ್ಷಗಳ ಕಾಲ ಶ್ರಮಿಸುವ ವಿದ್ಯಾರ್ಥಿಗೆ ಅವನ ಅರ್ಹತೆಗೆ ತಕ್ಕ ಕೆಲಸ ಸಿಗ್ತಿಲ್ಲ. 2020-21ರಲ್ಲಿ ಹೊಸ ಎಂಜಿನಿಯರಿಂಗ್ ಕಾಲೇಜುಗಳನ್ನು ತೆರೆಯೋಕೆ 2 ವರ್ಷಗಳ ಕಾಲ ಅನುಮತಿಯನ್ನ ನಿಷೇಧ ಮಾಡಲಾಯಿತು. ಈ ನಿಷೇಧವನ್ನು 2023ರಿಂದ ತೆಗೆದುಹಾಕಲಾಯಿತು. ಎಂಜಿನಿಯರಿಂಗ್ ಕಾಲೇಜುಗಳಲ್ಲಿ 30% ಸೀಟುಗಳು ಖಾಲಿ ಇರುತ್ತೆ ಅಂತ ಅನೇಕ ವರದಿಗಳಿವೆ. ಆದರೆ ಎಲ್ಲೂ ಸರಿಯಾದ ಚರ್ಚೆ ಆಗಿಲ್ಲ. AI ಯುಗದಲ್ಲಿ ವಿದ್ಯಾರ್ಥಿಗಳು ಲಕ್ಷ ಲಕ್ಷ ಸುರಿದು ಕಂಪ್ಯೂಟರ್ ಮತ್ತು ಎಲೆಕ್ಟ್ರಾನಿಕ್ಸ್ ಅಧ್ಯಯನವನ್ನು ಮಾಡ್ತಿದ್ದಾರೆ. ಹಾಗಾದರೆ ಅವರ ಭವಿಷ್ಯ ಏನು? 2023ರ ಒಂದು ಸುದ್ದಿಯ ಪ್ರಕಾರ ಕೇರಳದಲ್ಲಿ ಕಚೇರಿ ಜವಾನನ ಹುದ್ದೆ ಖಾಲಿ ಇತ್ತು. 7ನೇ ಪಾಸ್ ಅರ್ಹತೆ ಅಗತ್ಯ ಆಗಿತ್ತು. ಆದರೆ ಪರೀಕ್ಷೆ ಬರೆಯೋಕೆ ಹೆಚ್ಚಿನ ಸಂಖ್ಯೆಯ ಎಂಜಿನಿಯರ್ಗಳು ಬಂದರು. ಇಂತಹ ಸುದ್ದಿಗಳು ಈಗೆಲ್ಲ ಕಡೆ ಸಾಮಾನ್ಯ. ಪ್ಯೂನ್ ಹುದ್ದೆ ಎಲ್ಲೆಲ್ಲಿ ಖಾಲಿ ಇದೆಯೋ ಅಲ್ಲೆಲ್ಲ ಜನ ಎಂಜಿನಿಯರ್ಗಳ ಬಗ್ಗೆ ಮಾತನಾಡೋಕೆ ಪ್ರಾರಂಭ ಮಾಡ್ತಾರೆ. ಎಂಜಿನಿಯರಿಂಗ್ ಪದವೀಧರರು ಕೂಡ ಆನ್ಲೈನ್ ವಂಚನೆಯ ಹಾದಿಯನ್ನ ಹಿಡಿತಿದ್ದಾರೆ. ಅವರಿಗೆ ಎಲ್ಲಿಗೆ ಹೋಗಬೇಕು ಅಂತ ಅರ್ಥವಾಗ್ತಾ ಇಲ್ಲ. ಆದ್ರಿಂದ ಅವರು ವಂಚನೆ ವ್ಯವಹಾರದಲ್ಲಿ ಭಾಗಿಯಾಗ್ತಿದ್ದಾರೆ. ಹೀಗೆ ಜನರ ಜೀವನದ ಡೇಟಾವನ್ನ ದೇಶದ GDP ಡೇಟಾದೊಂದಿಗೆ ಹೋಲಿಸಿದಾಗ ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ ಕಾಣಿಸುತ್ತೆ. ಆಡಳಿತ ಪಕ್ಷದ ಅಥವಾ ವಿರೋಧ ಪಕ್ಷದ ಯಾವುದೇ ನಾಯಕರು ಈ ದೇಶದ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿದ್ದಾರಾ? ಅವರ ಸ್ಥಿತಿ ಬಗ್ಗೆ ಆಡಳಿತ ನಡೆಸೋರಿಗೆ ತಿಳಿದಿದೆಯಾ? 4 ವರ್ಷಗಳ ಅಧ್ಯಯನಕ್ಕೆ ಲಕ್ಷಾಂತರ ರೂಪಾಯಿ ಶುಲ್ಕವನ್ನ ಪಾವತಿಸಿದ ನಂತರ ಅವರು ಕೆಲಸಕ್ಕೆ ಹೋದಾಗ ಅವರೆಷ್ಟು ಸಂಬಳವನ್ನ ಪಡೀತಿದ್ದಾರೆ? ಇದರ ಬಗ್ಗೆ ನಮ್ಮಲ್ಲಿ ಯಾಕೆ ಡೇಟಾ ಇಲ್ಲ? ಈ ಡೇಟಾವನ್ನ ಸಂಗ್ರಹಿಸೋದು ಕಷ್ಟದ ಕೆಲಸನ? ಗಿಗ್ ಕೆಲಸಗಾರರಲ್ಲಿ ಉತ್ತಮ ಎಂಜಿನಿಯರಿಂಗ್ ಪದವಿಗಳನ್ನ ಹೊಂದಿರುವ ಜನ ಹೆಚ್ಚು ಅನ್ನೋದು ಎಲ್ರಿಗೂ ತಿಳಿದಿದೆ. ಆದರೆ ಯಾವುದೇ ದೊಡ್ಡ ಅಧಿಕೃತ ಸಮೀಕ್ಷೆ ಇಲ್ಲ. ಎಂಜಿನಿಯರಿಂಗ್ ಅಧ್ಯಯನ ಮತ್ತು ಅದರ ಭವಿಷ್ಯದ ಬಗ್ಗೆ ಮಾತನಾಡೋದು ಬಹಳ ಮುಖ್ಯ. ನಾವು ನಮ್ಮ ಯುವಕರನ್ನ ಕತ್ತಲೆಯಲ್ಲಿಡೋಕೆ ಸಾಧ್ಯವಿಲ್ಲ ಅಥವಾ ಅವರನ್ನ ಮೋಸಗೊಳಿಸೋಕೆ ಸಾಧ್ಯ ಇಲ್ಲ. 11 ವರ್ಷಗಳು ಕಳೆದಿದೆ. ದೇಶ ಈ ಹಾದಿಯಲ್ಲಿ ಯಾಕಿದೆ ಅನ್ನೋ ದೊಡ್ಡ ಪ್ರಶ್ನೆಗೆ ಈ ರಾಜಕೀಯ ಉತ್ತರಿಸತ್ತ? ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.